ಬಿಜೆಪಿ ಗೋವಿಂದ.
ನೀವು ಬಂದ ನಂತರ ಏನ್ ಬೇಕಾದ್ರೂ ಮಾಡಿ, ಈಗ ಮಾತಾಡಿ ಈಗ.
ಇವ್ರು ಇವ್ರ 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 ಮುಂದಿನ ಪ್ರಮೋಷನ್ ತಡಿ ಸರ್ಕಾರ ನಮ್ದಿದೆ ದಿಲ್ಲಿಯಲ್ಲಿ.
ಆಯ್ತು, ಮತ್ತೆ ನೋಡುವ.
ದಿಲ್ಲಿಯಲ್ಲಿ ನಮ್ಮ ಸರ್ಕಾರ ಇದೆ. ಆ ಎ ಡಿ ಸಿ ಪಿಗೆ ವಾರ್ನಿಂಗ್ ಮಾಡ್ಬೇಕು. ನಾಳೆ ನನ್ನ ಅಮಿತ್ ಶಾ ಪತ್ರ ಬರೀತೀನಿ, ಮಾನವ ರಹಿತ ಮನುಷ್ಯತ್ವದವರಿಗೆ ಅಧಿಕಾರಿಗೆ ಡಿಮೋಷನ್ ಮಾಡ್ಬೇಕಂತ ನಾಟಕ ಮಾಡ್ತೀನಿ ಅಧ್ಯಕ್ಷರೇ.
ನಿಮ್ಮ ಅಮಿತ್ ಶಾ ಏನೋ ಕರ್ನಾಟಕಕ್ಕೆ ಡಿಕ್ಟೇಟರ್ ಏನ್ರಿ? ಶೋಕಾಸ್ ನೋಟಿಸ್ ನಿಮ್ಮ ಅಮಿತ್ ಶಾ ಕರ್ನಾಟಕ ಡಿಕ್ಟೇಟರ್ ಏ
ಜೊತೆಗೆ
ನಿಮಗೆ ಕಿಸಿ ಆಗಲ್ಲ.
ಏನಿದು?
ಅಮಿತ್ ಶಾ
ಏನಾದ್ರು ಮಾತಾಡಿ.
ಅಮಿತ್ ಶಾ ಇದ್ಮೇಲೆ ಕೆಲಸ ಮಾಡ್ತಾ ಇರೋದು ನಾವು.
ಏನ್
ನಿಮ್ಮ ಅಮಿತ್ ಶಾ ಇಂದಲೇ ಕೆಲಸ ಮಾಡ್ತಾ ಇರೋದು ನಾವು.
ಆಯ್ತು, ಮಾತಾಡಿ ಈಗ.
ನಿಮ್ಮ ಅಮಿತ್ ಶಾ
ನಿಮ್ಮ ಅಮಿತ್ ಶಾ
ಏ ಹೋಗ್ರೇ ರೇ.
ಇಲ್ಲಿ ಸಂವಿಧಾನ
ಸಂವಿಧಾನಕ್ಕೆ ಇದು ಮಾಡ್ಕೊಂಡು ಕುತ್ಕೊಂಡ್ರೆ ಇದು ಮಾಡ್ತಾ ಕುತ್ಕೋಬೇಕು ಇವ್ರು.
ಹೌದಾ?
There is a constitution.
ಒಪ್ಪಿದ್ದಾರೆ
You cannot do anything.
ಬಂಡವಾಳ ಕೇಳಿ
You cannot do. You cannot do.
ಕೇಳಿ ಕೇಳಿ ಬರೋದಿಲ್ಲ ಹಿಂದೂ
You cannot do.
ಏ ಕೊಂಡ್ರು
ಇದನ್ ಬಿಟ್ರೆ
ಏನ್ ಮಾತಾಡ್ತೀರ?
ಅಲ್ಲಿ ಕೂತು ಮಾತಾಡಿ.
ಅಧಿಕಾರಿಗಳನ್ನ ಥ್ರೆಟ್ ಮಾಡ್ತೀರೇನ್ರಿ?
ಕಾನೂನು ದೇಶದ ಒಡೆದಾಡ್ಸಿ
ಅವ್ರ ಡ್ಯೂಟಿ ಅವ್ರು ಮಾಡಿದ್ದಾರೆ, ಅವ್ರ ಡ್ಯೂಟಿ ಅವ್ರು ಮಾಡಿದ್ದಾರೆ,
ಅಧ್ಯಕ್ಷರೇ,
What is this nonsense?
ಹಾ, ಏನ್ ಮಾಡ್ತಾ ಇದ್ರು ಅರ್ಥ ಮಾಡ್ತಾ ಇದ್ರು ಇಲ್ಲಿವೆ.
ಅವ್ರ ಡ್ಯೂಟಿ ಅವ್ರು ಮಾಡಿದ್ದಾರೆ ಅಧ್ಯಕ್ಷರೇ, ಅವ್ರ ಡ್ಯೂಟಿ ಅವ್ರು ಮಾಡಿದ್ದಾರೆ. ಥ್ರೆಟ್ ಮಾಡ್ತಾರೆ ಇವರು.
ಏನ್ ಸದನದಲ್ಲಿ ಯಾ ಅವ್ರಿಗೆ
ಬಾಂಗ್ಲಾದೇಶ ಮಾಡಕ್ ಹೊಂಟಿದ್ದೀರಿ ನೀವು.
ಏನ್ ಬೇಕಾದ್ರೂ ಮಾತಾಡ್ಬೋದು, ಹೆಂಗ್ ಬೇಕಾದ್ರೂ ಮಾತಾಡ್ಬೋದು.
ಯಾರು ಡಿಫೆಂಡ್ ಮಾಡ್ಕೊಳಕ್ ಆಗಲ್ಲ ಅಂದ್ಬಿಟ್ಟು ಹೆಂಗ್ ಬೇಕಾದ್ರೆ
ಏ
Track
ಮಾತಾಡ್ಬೋದ ಇವ್ರು?
ಮಾತಾಡ್ತಿದ್ಯಲ್ಲ.
let him talk on the track.
ಏಯ್, ಏನ್ರಿ ಇದು ಅಧ್ಯಕ್ಷರೇ, ಇದು ನಡೆಸ್ತಾ ಇರೋದು ಅಸೆಂಬ್ಲಿ ಇದು?
Subject ಮಾತಾಡಿ, ಸಬ್ಜೆಕ್ಟ್ ಬಿಟ್ಟು ಯಾಕೆ ಹೋಗ್ತೀರಿ? ಎಲ್ಲಿ ನಿಮ್ಮ
ನೀವು ಮಾಡಿದರೆ ಲಾಠಿ ಚಾರ್ಜ್ ಅಧ್ಯಕ್ಷರೇ, ಇವರು ಲಾಠಿ ಚಾರ್ಜ್ ಮಾಡಿದಾಗ ಹಾವೇರಿನಲ್ಲಿ ಲಾಠಿ ಚಾರ್ಜ್ ಮಾಡಿದ್ರು, ಗೋಲಿಬಾರ್ ಮಾಡಿದ್ರಿ.
ಇಲ್ಲ, ಏನ್ ಮಾತಾಡೋ ರೀತಿನ ಗೋಲಿಬಾರ್ ಮಾಡಿದ ರೈತರ ಮೇಲೆ.
ಸಿದ್ಲಿಂಗಪ್ಪ ಚೂರಿ, ಸಿದ್ಲಿಂಗಪ್ಪ ಚೂರಿ ಕೊಂದವನು ಯಾರು?
ಇವತ್ತು ಲಾಠಿ ಚಾರ್ಜ್ ಮಾಡಿದ್ರಿ.
ಈ ಇದೇ ಇದೇ ಸರ್ಕಾರ.
ನೀವು
ಕಳಸಾ ಬಂಡೂರಿ ರೈತರ ಮೇಲೆ ನವಲಗುಂದಲ್ಲೇ ಲಾಠಿ ಚಾರ್ಜ್ ಮಾಡಿದ್ರು.
ಬಂಕಾಪುರದಲ್ಲಿ ಲಾಠಿ ಚಾರ್ಜ್ ಮಾಡಿದ್ರಿ. ಇದೇ ಮಾಡಿದ್ರೇನ್ರಿ ನೀವು?
ಯಡಿಯೂರಪ್ಪ ಗೊಬ್ಬರ
ಇದೇ ಮಾಡಿದ್ರ ನೀವು?
ನಮ್ಮ ಅನ್ಯಾಯ ಮಾಡಿದವ್ರು ಬಿಡುದಿಲ್ಲ,
ಎರಡ್ ಸಾವಿರದ ಎಂಟರಲ್ಲಿ ಯಾರಿದ್ರು?
ಕಳಸಾ ಬಂಡೂರಿ ರೈತರ ಮೇಲೆ
ಅವ್ರಿಗೆ ಶಿಕ್ಷೆ ಆಗ್ಲೇಬೇಕು.
ಯಾವಾಗ ಲಾಠಿ ಚಾರ್ಜ್ ಮಾಡಿದ್ರೆ?
ನವಲಗುಂದಲ್ಲೇ ಲಾಠಿ ಚಾರ್ಜ್ ಮಾಡಿದ್ರು.
ನೀವ್ ಏನ್ ಮಾಡಿ ಶಿಕ್ಷೆ ಆಗ್ಲೇಬೇಕು.
ನಿಮ್ಗೆ C B I, I T,
ರೈತರ ಹೆಸರು ಹೇಳ್ತೀರಾ? ರೈತರು ಕೊಂದ್ರಲ್ರಿ, ರೈತರು
ಆ ಶಿಕ್ಷೆ ನಾವು ಮಾಡಿಸ್ತೀವಿ.
ಅಷ್ಟೇ ಗೊತ್ತು
ನಮ್ಮ ಜನರು
ನಾಚಿಕೆ ನಿಮ್ಗೆ.
ನಿಮ್ಗೆ. ಯಾರು ಒಬ್ರಿಗೆ
ನಿಮ್ಗೆ ನಾಚಿಕೆ.
ರೈತರ ಹೆಸರು
ನಾಯಕತ್ವದಲ್ಲಿ ಇಲ್ಲ,
ನಿಮ್ಗೆ ಕಂಟ್ರೋಲ್ ಇಲ್ಲ, ನಿಮ್ಗೆ
ಹೇಳ್ತೀರಾ, ರೈತರನ್ನ ಗುಂಡಾಕೊಂದ್ರಲ್ರಿ
ಯಾರ ಜೊತೆ ಹೆಂಗ್ ಹೋಗ್ತೀರಾ ನೀವು?
ಗೃಹ ಇಲಾಖೆ ಮೇಲೆ ಕಂಟ್ರೋಲ್ ಇಲ್ಲ,
ಹಾವೇರಿನಲ್ಲಿ.
ಯಾರ ನಾಯಕತ್ವದಲ್ಲಿ ಹೋಗ್ತಾ
ಮಾತಾಡ್ತೀರಾ ಏನು?
ನಿಮ್ಮ ಸರ್ಕಾರ ಮೇಲೆ ಕಂಟ್ರೋಲ್
ಇದ್ದೀರಾ ಅದನ್ನ ಹೇಳಿ ಫಸ್ಟ್.
Talk only about reservation,
ಇಲ್ಲ.
ಏನ್ ಅಧ್ಯಕ್ಷರೇ
talk only about reservation.
ಅವ್ರು ಮಾತು ಮುಗಿಸ್ತೇವೆ ಬೇಗ.
ಅಧ್ಯಕ್ಷರೇ,
Don't
ಸರ್ಕಾರದ ಬಗ್ಗೆ, ಸರ್ಕಾರ ಅಧಿಕಾರದ ಬಗ್ಗೆ ಹೆಂಗ್ ಬೇಕಾದ್ರೂ
ನೀವು ಬೇಗ ಮಾತು ಮುಗಿಸಿ,
ಜನ ಕೇಳ್ತಾ ಇದ್ದಾರೆ.
ಮಾತಾಡ್ಬೋದ? ಏನ್ ಸಂವಿಧಾನ ಇಲ್ಲ, ಕಾನೂನಿಲ್ಲ.
ನಮ್ಮ
ಮಾತು ಮುಗಿಸಿಲ್ಲ.
ಇವ್ರು ಹೇಳಿದ್ದಕ್ಕೆಲ್ಲ ನಾವು ಕುತ್ಕೊಂಡು ಕೇಳ್ಕೋಬೇಕಾ ಇದಕ್ಕೆ?
ನಾನು ಟೈಮ್ ಕೊಟ್ರೆ ಇವತ್ತು
ಅಧ್ಯಕ್ಷರೇ,
ಏನ್ ಸರ್ಕಾರ ಏನಕ್ಕಿರ್ಬೇಕು ಮತ್ತೆ?
Yatnal ಒಬ್ಬ ಹುಚ್ಚಾಳ್.
ಸುಪ್ರೀಂ ಕೋರ್ಟ್ ನಲ್ಲಿ ರಾಜ್ಯ ಸರ್ಕಾರ ಈ ಒಂದು
This is too getting too much ಅಧ್ಯಕ್ಷರೇ. ಪರ್ಸನಲ್ ಆಗ್ತಾ ಇದೆ.
ನನ್ ಮೈಕೆ ಆನ್ ಮಾಡು.
ಏನು ಮೀಸಲಾತಿ ಬಗ್ಗೆ ಸುಪ್ರೀಂ ಕೋರ್ಟ್ ನಲ್ಲಿ
ಅಧ್ಯಕ್ಷರೇ, ಆಫೀಸರ್ಸ್ಗೆ ಥ್ರೆಟನ್ ಮಾಡ್ತಾ ಇದ್ದಾರೆ.
ಅಧ್ಯಕ್ಷರೇ,
ಇಲ್ಲ, ಸರ್,
ಆಫೀಸರ್ಸ್ಗೆ ಥ್ರೆಟನ್ ಮಾಡ್ತಾ ಇದ್ದಾರೆ ಇವರು.
ಅಧ್ಯಕ್ಷರೇ,
ಇವರು ಕೇವಲ
ಅದನ್ನು ಹೇಳ್ಬಿಡಿ.
ಅಧ್ಯಕ್ಷರೇ,
ಇಷ್ಟ ಅಧ್ಯಕ್ಷ
ಜಡ್ಜ್ಮೆಂಟ್ ತಗೋತಾ ಇದ್ದಾರೆ,
ಮೈಕ್ ಆನ್ ಮಾಡಿಸಿ.
ಅಧ್ಯಕ್ಷ ಇಷ್ಟ ಗೊತ್ತಿರಿಗೆ C B I, I T, E D, Modi, Amit Shah, governor ಕಚೇರಿ ಇದೆ.
ಅಲ್ಲಿ ವಾದವನ್ನ ಮಂಡನೆ ಮಾಡ್ತಾ ಇಲ್ಲ. ಇವತ್ತು ನೋಡ್ರಿ, in view of the letter circulated on behalf of the petitioner The state of
Hello,
ಆಫೀಸರ್ಗೆ threaten ಮಾಡ್ತಾ ಇದ್ದಾರೆ ಇವರು.
Karnataka seeking adjournment relist after four weeks.
How is threatening the officers here?
ಪ್ರತಿ ಸಲಾನು ಅಡ್ಜರ್ನ್ಮೆಂಟ್ ತಗೊಂಡು ನಮ್ಮ ಸಮುದಾಯಗಳಿಗೆ ಸಿಗಬೇಕಾದಂತ ಮೀಸಲಾತಿಯನ್ನ ಈ ಸರ್ಕಾರ ಬಂದ ಮೇಲೆ ಸುಪ್ರೀಂ ಕೋರ್ಟ್ನಲ್ಲಿ ಸರಿಯಾಗಿ ಅಟೆಂಡ್ ಆಗದೆ ಬರೇ ಅಡ್ಜರ್ನ್ಮೆಂಟ್ ತಗೋತಾ ಇದ್ದು, ಇವತ್ತೇನಾದ್ರೂ ಅನ್ಯಾಯ ಆಗಿದ್ರೆ ನಮ್ಮೆಲ್ಲ ಸಮುದಾಯಗಳಿಗೆ,
Office
ಯಡಿಯೂರಪ್ಪ ಮಾತಾಡ್ತಕ್ಕಂಥ
ಈಗ ಹೇಳಿದ ಎಲ್ಲ ಸಮುದಾಯಗಳಿಗೆ ಈ ಸರ್ಕಾರದ ಹೊಣೆ. ಯಾರು ತಪ್ಪಿತಸ್ಥರದಾರ ಅವ್ರ ಮ್ಯಾಗ ಆಕ್ಷನ್ ತಗೋಬೇಕು ಗೃಹ ಮಂತ್ರಿಗಳು. ನೀವು ತಗೋದೇ ಇದ್ರೆ ನಾವು ರಾಷ್ಟ್ರೀಯ ಮಾನವ ಹಕ್ಕಕ್ಕೆ ಹೋಗ್ತೀವಿ.
ಕೇಂದ್ರ ಸರ್ಕಾರ ಮಾಡ್ಕೊಂಡ್ ಬರಲ್ಲ ಮತ್ತೇನೆ.
ಬಸವರಾಜ ಬೊಮ್ಮಾಯಿ
ನಾವು
ಈಗ
ಏನ್ ಮಾಡಿದ್ರು?
ಈ ಸಲ ಏನು ಪ್ರೂಫ್ ಇದೆ,
ಯಡಿಯೂರಪ್ಪನವ್ರು ಏನ್ ಮಾಡಿದ್ರು?
ಕರ್ನಾಟಕದಲ್ಲಿ ಅಮಿತ್ ಶಾ ಅವರು ಏನು ಮಾಡ್ಲಿಕ್ಕೆ ಸಾಧ್ಯ
ಏನು ವಿಡಿಯೋ ಇದೋ,
ಏ ರಮೇಶ್ ಅಣ್ಣ,
ಇಲ್ಲ.
ಯಾರು ಕಲ್ಲು ಹೋಗಿದ್ರು,
ಆಯ್ತು,
ರಮೇಶ್ ಅಣ್ಣ Yatnal ಬುದ್ಧಿ ಹೇಳ್ರಿ.
ಯಾರು ಕಲ್ಲು ಹೋಗಿದ್ರು ಅವ್ರಿಗೆ ಶಿಕ್ಷೆ ಆಗಲಿ.
ಕರ್ನಾಟಕದಲ್ಲಿ ಅಮಿತ್ ಶಾ ಅವರು ಇಲ್ಲಿ ಏನು ಮಾಡಕ್
ಯಾರು ಅನಾವಶ್ಯಕವಾಗಿ ಯಾವುದೇ
ರಮೇಶ್ ಅಣ್ಣ Yatnal ಬುದ್ಧಿ ಹೇಳ್ರಿ.
ಯಾಕೆ ಮಾತಾಡೋದು ಕೂತ್ಕೊಂಡಲ್ಲಿ?
ಪ್ರಚೋದನೆ ಇಲ್ಲಾರ್ದೆ ಯಾವುದೇ ಸಾರ್ವಜನಿಕ ಆಸ್ತಿ ಪಾಸ್ತಿ ಏನೋ ಹಾನಿ ಆಗಿರಂತೆ ನಡ್ಕೊಂಡು ನಾವು ರಸ್ತೆ ಮೇಲೆ ಕೂತಿದ್ವಿ ಅಧ್ಯಕ್ಷರೇ.
ಮೈಕ್ ಯಾರು ಮಾಡೋದು ಕಚಾರ
ನಾವು ಸುವರ್ಣಸೌಧ ಕಡೆ ಹೋಗಿಲ್ಲ, ನಾವು ಅಲ್ಲಿ ರಸ್ತೆ ಮಧ್ಯದಲ್ಲಿ ಕೂತಿದ್ದೀವಿ.
ಓಕೆ
ನಾವು ನಮ್ಮ ಕಣ್ಣು ಮುಂದೆ ವಕೀಲರು ಹೋಗ್ಯಾರ, ಅವ್ರಿಗೂ ಒಳಗೆ ಪ್ರವೇಶ ಮಾಡಿಲ್ಲ.
ಆರ್ ಎಸ್ ಎಸ್ ದವ್ರು ಕಲ್ ತೂರ್ಯಾರ.
ಬರೇ ಲಾಠಿ ಚಾರ್ಜ್ ಲಾಠಿ ಚಾರ್ಜ್ ಮಾಡಿದ್ದೆ ಕಾನೂನಿನ ವಿರುದ್ಧ, ಮಾನವೀಯ ಮೌಲ್ಯಗಳ ವಿರುದ್ಧ, ಮಾನವ ಹಕ್ಕುಗಳ ಉಲ್ಲಂಘನೆ ಆಗಿದೆ.
ರಾಜೇ, ಆಯ್ತು, ಸರಿ ಸರಿ,
ಅದಕ್ಕೆ ನಾ ಈ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ, ಮಾನ್ಯ ಗೃಹ ಮಂತ್ರಿಗಳಿಗೆ, ಈ ಅಧಿಕಾರಿಗಳ ವಿರುದ್ಧ ನೀವು ಕ್ರಮ ತಗೋದಿದ್ರೆ ನಿಮ್ಗೆ ಬಹಳ ಸ್ಪಷ್ಟ ಸಂದೇಶ ಇದೆ, ಈ ರಾಜ್ಯದಲ್ಲಿ ಲಿಂಗಾಯತರು ಹಿಂದೂಗಳು ಬದುಕಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ವಾತಾವರಣ
ಓಕೆ,
ಏನಾಗಿಲ್ಲ ಅಧ್ಯಕ್ಷರೇ,
ಆಯ್ತು.
ಹೇಳಿ ನಾನು
ಏನು ಆಗಿಲ್ಲ.
ಲಕ್ಷ್ಮಣ್ ಸವದಿ
ಸಿದ್ದರಾಮಯ್ಯವರು ಸಮೃದ್ಧಿಯಾಗಿ ಎಲ್ಲಾ ಜಾತಿಯವರು ನೋಡ್ಕೊಂಡಿದ್ದಾರೆ, ಯಾರಿಗೇನು ಅನ್ಯಾಯ ಆಗಿಲ್ಲ.
ನೋಡಿ, ಈಗ ಏನೆಲ್ಲ ಚರ್ಚೆ ಆಗ್ತದೆ ನಾಳೆ ಮಾನ್ಯ ಮುಖ್ಯಮಂತ್ರಿಗೆ ಸ್ಪಷ್ಟದ ಉತ್ತರ ಕೊಡ್ತಾರೆ. ಆದ್ರೆ ಲಕ್ಷ್ಮಣ್ ಸವದಿ ಮಾತಾಡಿ, ಮತ್ತೆ ಸಿ ಸಿ ಪಾಟೀಲ್ ಹಾಗೂ ಸುನಿಲ್ ಕುಮಾರ್ ಅಲ್ಲಿಗೆ ಮತ್ತೆ ನಾವು ಪ್ರಶ್ನೋತ್ತರ ಹೋಗ್ಬೇಕು.
ಬಿಜೆಪಿ ಅವರು ಉಚ್ಚಾಟನೆ ಮಾಡ್ತಾರಂತ ಗೌಡರಾಜ್ ಮಾಡಿದ್ರೆ
ನಾಡಗೌಡ ಇಲ್ಲ, ಬರ್ಲಿಲ್ಲ.
ಸಮಯ ಆರು ಗಂಟೆ ಆಗಿದೆ ಅಧ್ಯಕ್ಷರೇ.
ಮಾತಾಡ್ಬೇಕು ಅದಕ್ಕೆ.
ಹಾ, ವಿಜಯೇಂದ್ರ,
ಮಾನ್ಯ ಅಧ್ಯಕ್ಷರೇ,
ಲಕ್ಷ್ಮಣ್ ಸವದಿ ಅವರು, ಅಪ್ಪಾಜಿಗೌಡರು ಇಲ್ಲಲ್ಲ.
ಮಾತಾಡ್
ಲ ಸಂತೋಷ್ ಸಂತೋಷ್ ಅವರೇ, Laxman Savadi, next C C Patil, Sunil Kumar, Vijayendra, ಬೇಗ ಬೇಗ ಮುಗಿಸಿ.
ಸಂತೋಷ್ ಸಂತೋಷ್ ಮಾನ್ಯ ಅಧ್ಯಕ್ಷರೇ, ನಿನ್ನೆ ನಡೆದಿರ್ತಕ್ಕಂಥ ಒಂದು ಹೋರಾಟದಲ್ಲಿ ಗೊಂದಲ ಆಗಿ ಒಂದು ಘಟನೆಯ ಇವತ್ತು ಬೆಳಗಿನಿಂದ ಅನೇಕ ಮುಖಂಡರು ಇದರ ಬಗ್ಗೆ ಅನೇಕ ಚರ್ಚೆಗಳನ್ನು ಮಾಡಿದ್ದಾರೆ. ಈ ಚರ್ಚೆ ಮಾಡ್ತಾ ಮಾಡ್ತಾ ಮಾಡ್ತಾ
ಕೊನೆಗೆ ಈ ಮೀಸಲಾತಿ ಹೇಗೆ ಸಿಗಬೇಕು,
ಅದೇ ಲಭ್ಯವಿರೋ ಸ್ಥಳ ಅಂತ ಯಾಕೆ ತುಂಬಾ ಅದಲ್ಲ.
ಈ ಮೀಸಲಾತಿಯನ್ನ ಪಡ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಏನೇನು ಲೋಪದೋಷಗಳು ಆಗಿದಾವೆ ಅಂತಕ್ಕಂಥದ್ದು ಕೂಡ ಚರ್ಚೆ ಆಗಿದೆ. ನಮ್ಮ ಬಸನಗೌಡ ಯತ್ನಾಳ್ರವರು ಕೂಡ ಅನೇಕ ಬೆಳಕನ್ನು ಚೆಲ್ಲಿದ್ದಾರೆ,
ಯಾರು ಮಾತಾಡ್ತಾರೆ? ರಾಯರೆಡ್ಡಿ ಅವರೇ, ರಾಯರೆಡ್ಡಿ, ರಾಯರೆಡ್ಡಿ ಅವರೇ, ರಾಯರೆಡ್ಡಿ, ಏನಿದು ಇಲ್ಲಿ ಕೂತ್ಕೊಂಡು ನೀವು ಹಾಗೆ ಮಾತ್ರ ಆಗ್ತದ?
ಅನೇಕ ಬೆಳಕನ್ನು ಚೆಲ್ಲಿದ್ದಾರೆ. ಬಸನಗೌಡ ಯತ್ನಾಳ್ರವರು ಒಂದು ಬಹಳ ಸತ್ಯ ಘಟನೆಯನ್ನ ಇವತ್ತು ನಮ್ಮ ಮುಂದೆ ಚೆಲ್ಲಿದ್ದಾರೆ. ಮಾನ್ಯ ಕೇಂದ್ರ ಗೃಹ ಸಚಿವರು
ಇದು ಮಾಡಿ ಎಲ್ಲ ಪ್ರಿಂಟ್ ಮಾಡಿ, ಪ್ರಿಂಟಿಂಗ್ ಮಾಡಿ, ಜೆರಾಕ್ಸ್ ಬೇಡ, ಪ್ರಿಂಟೇ ಮಾಡಿ, ಇದು ಮಾಡಿ
ಅಮಿತ್ ಶಾಜಿ ಅವರು
ಅಲ್ಲ.
ಇಲ್ಲಿರ್ತಕ್ಕಂಥ ಮುಖಂಡರನ್ನ ಎಲ್ಲವನ್ನೂ ಕರೆಸಿಕೊಂಡು ಟೂ ಎದಲ್ಲಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.